ಹಾಯ್ ಸ್ನೇಹಿತರೆ, ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತು ನಿಮಗೆ ನಿಮಗೆ ನನ್ನನ್ನು ನೋಡುವಾಗಲೇ ಗೊತ್ತಾಗ್ಬೋದು ಏನು ಮ್ಯಾಟ್ರ್ ಅಂತ. ಇವತ್ತು ನಾನು ಏನು ಕೆಲಸ ಮಾಡ್ತಾಯಿದ್ದೀನಿ, ಯಾವ ಕೆಲಸ ಮಾಡ್ತಾಯಿದ್ದೀನಿ, ಹೇಗೆ ಕೆಲಸ ಮಾಡ್ತಾಯಿದ್ದೀನಿ ಎಲ್ಲವನ್ನು ವಿವರಿಸ್ತೇನೆ. ಅದರ ಜೊತೆಗೆ ನನ್ನೊಂದಿಗೆ ಮತ್ತೊಬ್ಬರು ಕೂಡ ಇದ್ದಾರೆ, ಅವರನ್ನು ಕೂಡ ಮಾತಾಡಿಸುವ. ಅದೇ ರೀತಿ ನಾವು ಈಗ ಅಡಿಕೆ ಸುಲಿಯುವ ಕೆಲಸವನ್ನು ಮಾಡ್ತಾ ಇದ್ದೇವೆ. ಸುಲಿಯುವುದು ಮಾತ್ರ ಅಲ್ಲ, ಅಡಿಕೆ ವ್ಯಾಪಾರ ಎಲ್ಲವನ್ನು ಮಾಡ್ತೇವೆ. ಆದರೂ ಕೂಡ ಸುಲಿಯುವ ಕೆಲಸವನ್ನೇ ಜಾಸ್ತಿ ಮಾಡುವುದು. ನೋಡಿ ನಾವು ಹೇಗೆ ನಾವು ಅಡಿಕೆ ಸುಲಿತಾ ಇದ್ದೇವೆ ಅಂತ. ಅಡಿಕೆ ಸುಲಿಯುವ ವಿಡಿಯೋ ಬಹುತೇಕ ಒಂದೆರಡು ಇರ್ಬೋದು ಅಷ್ಟೇ ಯೂಟ್ಯೂಬಲ್ಲಿ. ಈಗ ನಮ್ಮದೊಂದು ಹೊಸ ಸೇರ್ಪಡೆ ಅಂತ ಹೇಳ್ಬೋದು. ಬನ್ನಿ ಫ್ರೆಂಡ್ಸ್, ನೋಡೋಣ. ಈಗ ಮತ್ತೊಬ್ಬರು ಕೂಡ ಇದ್ದಾರೆ ನಮ್ಮ ಜೊತೆ, ಅವರನ್ನು ಕೂಡ ಮಾತಾಡಿಸುವ. ನಮ್ಮ ಈ ಅಡಿಕೆ ಸುಲಿಯುವಲ್ಲಿ ಹೇಗೆಲ್ಲ ಎಷ್ಟು ಕಷ್ಟ ಉಂಟು, ಅದೇ ರೀತಿ ಯಾವ ರೀತಿ ಅದು ವರ್ಕೌಟ್ ಆಗುತ್ತೆ ಎಲ್ಲದರ ಬಗ್ಗೆ ಒಂದು ಡೀಟೇಲ್ಸ್ ಆಗಿ ತಿಳಿಸುವ. ಬನ್ನಿ ಫ್ರೆಂಡ್ಸ್, ಈಗ ಇದು ನನ್ನ ಜೊತೆ ಇರುವ ಮತ್ತೊಬ್ಬರು. ಅದು ಅಡಿಕೆ ಸುಲಿಯುವ ಬಗ್ಗೆ ಎಲ್ಲ ಕೇಳುವ, ಎಲ್ಲ ಇನ್ಫಾರ್ಮೇಷನ್ ಹೇಳ್ತಾರೆ. ಬಹಳ ವರ್ಷಗಳ ಎಕ್ಸ್ಪೀರಿಯನ್ಸ್ ಕೂಡ ಇದೆ. ನೋಡುವ ಹೇಗೆಲ್ಲ ಹೇಳ್ತಾರಂತ. ಸೌಕ
ಹ್ಮ್.
ನೋಡಿ, ನೀವೊಂದು ಅಡಿಕೆ ಸುಲಿಲಿಕ್ಕೆ ಬಂದು ಎಷ್ಟು ವರ್ಷ ಆಯಿತು ಎಕ್ಸ್ಪೀರಿಯನ್ಸ್?
ನಾನೊಂದು ಹದಿನೈದು ವರ್ಷದಿಂದ ಈ ಕೆಲಸದಲ್ಲಿದ್ದೇನೆ. ನಡುವಿನಲ್ಲಿ ತುಂಬ ಸರ್ತಿ ಬಿಟ್ಟಿದ್ದೇನೆ ಕೆಲಸ. ಆದರೂ ಎಕ್ಸ್ಪೀರಿಯನ್ಸ್ ಹೇಳಿದರೆ ಒಂದು ಹದಿನೈದು ವರ್ಷ ಆಗ್ಬೋದು.
ಅಷ್ಟೇ. ಹಾಂ, ಇದರಲ್ಲಿ ಎಕ್ಸ್ಪೀರಿಯನ್ಸಲ್ಲಿ ನಿಮಗೆ ಏನೆಲ್ಲ ಅನುಭವ ಆಯಿತು, ಅದೇ ರೀತಿ ಯಾವ ರೀತಿ ಕೆಲಸ ಉಂಟು, ಇದು ನಿಮಗೆ ಈ ಕೆಲಸ ಸಮಾಧಾನ ತಂದಿದೆಯಾ ಅಥವಾ ಇದಲ್ಲದೆ ನೀವು ಬೇರೆ ಕೆಲಸ ಮಾಡ್ತೀರಾ ಎಂಬುದರ ಬಗ್ಗೆ ಸ್ವಲ್ಪ ತಿಳಿಸಿ.
ಇಲ್ಲ, ಇದಲ್ಲದೆ ಬೇರೆ ಕೆಲಸ ಅಂದರೆ ಈ ಕೆಲಸ ಮಾಡುವಾಗ ಬೇರೆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಕೆಲಸ ಈ ಕೆಲಸ ಬಿಟ್ಟು ಬೇರೆ ಕೆಲಸ ಮಾಡಿದ್ದೇನೆ. ಈಗ ಇದೇ ಕೆಲಸದಲ್ಲಿದ್ದೇನೆ. ಮತ್ತು ಅನುಭವ ಅಂತ ಹೇಳುದಾದ್ರೆ ಏನು ಅನುಭವ ಅಂತ ಸಿಗಲಿಲ್ಲ ಏನು ಇದರಲ್ಲಿ. ಅನುಭವ ಏನು ನನಗೆ ಅಷ್ಟು ಏನೂ ಇಲ್ಲ.
ಮನಗೆಟ್ಟಿ. ಹ್ಞೂ, ಮತ್ತೆ ಬೇರೆ
ಬೇರೆ ಬೇರೆ ಕ್ವಶನ್ ಕೇಳ್ಕೊಂಡು ಕ್ವಶನ್ ಕೇಳ್ಕೊಂಡು ನಾನು ಬೇರೆ
ಅಲ್ಲ, ಹಾಗೆಲ್ಲ ಅನುಭವ ಅಂದರೆ ಈ ಕೆಲಸ ನೀವು ಮನಸ್ಸಿದ್ದು ಮಾಡ್ತೀರಾ, ಮನಸ್ಫೂರ್ತಿಯಾಗಿ ಮಾಡ್ತೀರಾ ಅಥವಾ ಒಟ್ರಾಸಿ ಒಂದು ಕೆಲಸ ಅಂತ ಮಾಡ್ತೀರಾ ಅಂತ ಹಾಗೆ.
ಇಲ್ಲ, ಮನಸ್ಸು ಪೂರ್ತಿಯಾಗಿ ಮಾಡುವಂತಹ ಕೆಲಸ ಅಲ್ಲ ಇದು. ಮನಸ್ಫೂರ್ತಿಯಾಗಿ ಮಾಡಲಿಕ್ಕೆ ಸಹ ಆಗುವುದಿಲ್ಲ. ಕೆಲಸ ಅಂದರೆ ಒಂದು ಕೆಲಸ ಅಂತ ಬರುವುದಷ್ಟೇ, ಒಂದು ಅಮೌಂಟ್ ಬೇಕಲ್ಲ ಜೀವನ ನಡೆಸಲಿಕ್ಕೆ ಅಂತ, ಅದಕ್ಕೋಸ್ಕರ ಮಾತ್ರ ಬರುವುದು.
ಮತ್ತು ಇದು ಹೇಗೆ ನೀವು ಸುಲಿಯುವುದು? ಕೆ ಜಿ ಲೆಕ್ಕದಲ್ಲಿಯಾ, ಮಜೂರಿ ಲೆಕ್ಕದಲ್ಲಿಯಾ ಅಥವಾ ಅಡಿಕೆ ಲೆಕ್ಕದಲ್ಲಿಯಾ, ಹೇಗೆ ಅಂತ ಸ್ವಲ್ಪ ಎಲ್ಲ ನಮ್ಮ ವೀಕ್ಷಕರಿಗೆ ವಿವರಿಸಿ, ಅದರ ಡೀಟೇಲ್ಸ್ ಆಗಿ ವಿವರಿಸಿ.
ಅದಂದರೆ ನಾವು ಈಗ ಅಡಿಕೆ ಸುಲಿತಿರುವುದು ಸಂಬಳದಲ್ಲಿ ಒಂದೂವರೆ ಸಾವಿರ ರೂಪಾಯಿ ಸಂಬಳ ದಿನಕ್ಕೆ ಒಬ್ಬರಿಗೆ.
ಒಬ್ಬರಿಗೆ. ಹ್ಞೂ
ಅಂದರೆ ನಾವು ಬೆಳಗ್ಗೆ ಒಂದು ಏಳು ಗಂಟೆಗೆ ಬರ್ತೇವೆ, ಸಂಜೆ ಮೂರು ಗಂಟೆವರೆಗೂ ಅಡಿಕೆ ಸುಲಿತೇವೆ.
ಹ್ಞೂ
ಮತ್ತೆ ಒಂದು ಒಂದು ಗಂಟೆವರೆಗೆ ಅಡಿಕೆಯನ್ನು ಹೆಕ್ಕಲಿಕ್ಕೆ ಇದೆ.
ಹಾಂ,
ಅದೆಲ್ಲ ಮಾಡಿ ಅದೇ ಅಷ್ಟೇ.
ಅಂದರೆ ಇದಕ್ಕಿಂತ ಮುಂಚೆ
ಮುಂಚೆ ನಾವು ಕೆ ಜಿ ಲೆಕ್ಕದಲ್ಲಿ ಸುಲಿತಿದ್ವಿ.
ಹ್ಞೂ
ಕೆ ಜಿಗೆ ಇಪ್ಪತ್ತು ರೂಪಾಯಿ ಆಗಿತ್ತು.
ಹಾಂ
ಅದರಲ್ಲಿ ನಮಗೆ ಏನು ವರ್ಕೌಟ್ ಆಗುವುದಿಲ್ಲ. ಯಾಕೆಂದರೆ ಅಡಿಕೆ ಮುಂಚಿನ ಹಾಗೆ ಇಲ್ಲ ಈಗ.
ಹ್ಞೂ
ಮುಂಚೆ ಆದರೆ ಅಡಿಕೆನ ಒಂದು ಚೆನ್ನಾಗಿ ನೋಡ್ಕೊಳ್ತಾ ಇದ್ದರು, ಸ್ವಲ್ಪ ಕೈಯೆಲ್ಲ ಕೊಡ್ತಾ ಇದ್ರು ಅಡಿಕೆಗೆ.
ಹ್ಞೂ ಹ್ಞೂ
ಈಗ ಅದೇನಿಲ್ಲ, ಈಗ ಎಲ್ಲ ಅಡಿಕೆ ಎಲ್ಲ ಹಾಲೇ ಸಿಗುವುದು.
ಕೈ ಕೊಡುವುದಂದರೆ
ಕೈ ಕೊಡೋದಂದರೆ ಅಡಿಕೆನ ಪಲ್ಟಿ ಮಾಡಬೇಕು ವಾರಕ್ಕೊಮ್ಮೆ ಆದರೂ.
ಹಾಗೆ ಕೈ ಕೊಡುವುದು, ನಾನು ಬೇರೆ ಭಾವಿಸಿದ್ದೆ.
ನೀವು ಅದು ನಿಮ್ಮ ತಪ್ಪು, ನಾನು ತಪ್ಪಾಗಿ ಏನೂ ಹೇಳಲಿಲ್ಲ.
ಸ್ವಲ್ಪ ಕ್ಯಾಮರಾ ನೋಡಿ ಸರ್, ಅದು ಹಾಗೆ
ಕ್ಯಾಮರಾ ನೋಡ್ಬೋದಿತ್ತು, ಆದರೆ ನಾವೀಗ ಕೆಲಸ ಮಾಡುವಾಗ ಕ್ಯಾಮರಾ ನೋಡಿದರೆ ನಮ್ಮ ಕೈ ಸ್ವಲ್ಪ ಡೇಂಜರ್ ಆಗ್ತದೆ.
ಹ್ಞೂ ಹ್ಞೂ
ಕೈಯನ್ನು ಸಹ ನಾವು ನೋಡಬೇಕಲ್ಲ.
ಹಾಗೆ ಕೈಗೆಲ್ಲ ತಾಗ್ತದೆ ಒಮ್ಮೊಮ್ಮೆ.
ಕೈ ತಾಗೋದು ಇಲ್ಲ ಅಂದರೆ ನೋಡಿ ಹೀಗೆ ಎಲ್ಲ ಹಾಕ್ಲಿಕ್ಕೆ ಇತ್ತ ನಾನು ಎಲ್ಲ ತಾಗಿದರ ಅನುಭವ.
ಹಾಂ, ಹಾಗೆ ಬ್ಯಾಂಡೇಜ್ ಒಂದು ಬೇಕೇ.
ಹಾಂ ಹಾಂ ಬ್ಯಾಂಡೇಜ್ ಬೇಕು.
ಅದಕ್ಕೆ ಗಮ್ಟೆ ಗಮ್ಟೆಪ್ ಹಾಕುದು, ಆ ಗಮ್ಮಲ್ಲಿ ಏನಾದರೂ ಮದ್ದಿದೆಯಾ?
ಗಮ್ಮಲ್ಲಿ ಮದ್ದೇನಿಲ್ಲ. ನೀವು ಗಮ್ ಟೇಪ್ ಯಾಕೆಂದರೆ ನೀವು ಎಷ್ಟೇ ಕಾಸ್ಟ್ಲಿದ್ದು ಬ್ಯಾಂಡೇಜ್ ಹಾಕಿದರೂ ಸಹ ಈ ಕೆಲಸದಲ್ಲಿ ನಿಲ್ಲುವುದಿಲ್ಲ. ನಮಗೆ ನಿಲ್ಲುವಂಥದ್ದು ಬೇಕಲ್ಲ. ಸೊ ಇದನ್ನು ನಾವೇ ಕಂಡು ಹಿಡಿದದ್ದು, ಗಾಯಕ್ಕೆ ಸಹ ಹಾಕಬಹುದು ಅಂತ.
ಹ್ಞೂ ಹಾಗೆ ನಿಮ್ಮದೇ ಅನ್ವೇಷಣೆ ಹೊಸ.
ನಮ್ಮ ನಮ್ಮದೇ ಒಂದು ಅನ್ವೇಷಣೆ.
ಹಾಂ, ಮತ್ತು ಕೈಯೆಲ್ಲ ಹೊಡೆಯೋದಿಲ್ವ?
ಕೈ ಹೊಡಿತದೆ. ಕೈ ಅಂದರೆ ಈ ನಮ್ಮದು ರೇಖೆ ಇದೆಯಲ್ಲ, ಹೊಡೆದು ಭಾಗ ಆಗ್ತದೆ ಅದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಸಹ ಒಂದು ಅನ್ವೇಷಣೆ ಮಾಡಿ ಒಂದು ಬ್ಯಾಂಡೇಜ್ ಇದೆ, ನೋವಿಗೆ ಹಾಕುವ ಬ್ಯಾಂಡೇಜ್, ಅದನ್ನು ಹಾಕಿದ್ದೇನೆ, ಅದನ್ನು ಹಾಕಬೇಕು ಈಗ.
ಹ್ಞೂ ಈಗ ಈ ಅಡಿಕೆಯಲ್ಲಿ ಇದು ಇದು ಮಳೆಗಾಲದ ಅಡಿಕೆ ಅಲ್ಲ?
ಹಾಂ, ಇದು ಮಳೆಗಾಲದ್ದು.
ಹೌದಾ
ಮತ್ತು ಇಂಥ ಅಡಿಕೆ ಸಿಕ್ಕಿದರೆ ನಮಗೆ ಈ ಕೆಲಸನೇ ಬೇಡ ಅಂತ ಆಗ್ತದೆ.
ಹೌದಾ?
ಆದರೂ ಈಗ ಸಂಬಳ ಅಂತ ಮಾತ್ರ ಒಂದು ಸುಲಿತಾ ಇದ್ದೇವೆ.
ಹ್ಞೂ ಹ್ಞೂ
ಇಲ್ಲಾಂದರೆ ಇಂಥ ಅಡಿಕೆ ಸಿಕ್ಕಿದರೆ ನಾವು ಹೋಗುತ್ತಿರಲಿಲ್ಲ ಕೆಲಸಕ್ಕೆ, ಬೇಡ ಅಂತ ರಿಜೆಕ್ಟ್ ಮಾಡ್ತಿದ್ವಿ, ನಮಗೆ ವರ್ಕೌಟ್ ಆಗುವುದಿಲ್ಲ ಅಂತ.
ರಿಜೆಕ್ಟ್ ರಿಜೆಕ್ಟ್. ಹ್ಞೂ
ಇದನ್ನು ನಮಗೆ ಕೆ ಜಿ ಲೆಕ್ಕದಲ್ಲಿ ಸುಲಿಸಲಿಕ್ಕೆ ಆಗುವುದಿಲ್ಲ.
ಹ್ಞೂ ಹ್ಞೂ
ಇದಂದರೆ ದಿನಕ್ಕೆ ಒಂದು ಮೂವತ್ತು ನಲವತ್ತು ಕಿಲೋ ಕೆ ಜಿ ಆಗ್ಬೋದು, ನಮಗೆ ವರ್ಕೌಟ್ ಆಗುವುದಿಲ್ಲ ಅಲ್ಲ.
ಹ್ಞೂ ಹ್ಞೂ ಅಂದರೆ ಇಪ್ಪತ್ತು ರೂಪಾಯಿಗೆ ಕೂಡ ವರ್ಕೌಟ್ ಆಗುವುದಿಲ್ಲ.
ಇಲ್ಲ ಇಲ್ಲ, ಇಪ್ಪತ್ತು ರೂಪಾಯಿಗೆ ಅಂದರೆ ಒಳ್ಳೆ ಅಡಿಕೆ ಆದರೆ ವರ್ಕೌಟ್ ಆಗ್ತದೆ. ನಮಗೆ ಒಂದು ದಿನಕ್ಕೆ ಒಂದು ಎಪ್ಪತ್ತೈದು ಎಂಬತ್ತು ಹೀಗೆ ಮಾಡಲಿಕ್ಕೆ ಆಗ್ತದೆ.
ಹ್ಞೂ
ಇನ್ನಾಗ ದಿನಕ್ಕೆ ಒಂದು ಸಾವಿರ ರೂಪಾಯಿ, ಒಂದೂವರೆ ಸಾವಿರ ರೂಪಾಯಿ ಸಂಬಳ ಬೀಳ್ತದೆ.
ಹ್ಞೂ ಹ್ಞೂ
ಇಲ್ಲದಿದ್ದರೂ ಸಹ ಒಂದೂವರೆ ಜಾಸ್ತಿಯೇ ಬೀಳ್ತದೆ ಒಳ್ಳೆದಿದ್ದರೆ ಅಡಿಕೆ ಕೆ ಜಿ ಲೆಕ್ಕದಲ್ಲಾದರೂ.
ಹ್ಞೂ ಹ್ಞೂ
ಈಗ ನಮಗೆ ಸಂಬಳವನ್ನು ತಗೊಳ್ಬೇಕಾಗ್ತದೆ, ಯಾಕೆಂದರೆ ಅಡಿಕೆ ಯಾರು ಸಹ ಸರಿಯಾಗಿ ಒಣಗಿಸ್ತಿಲ್ಲ.
ಹ್ಞೂ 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 ಹಾಗೆ.
ಸೊ ಈಗ ಸಂಬಳ ತಗೊಳ್ತಾ ಇದ್ದೇವೆ.
ಹಾಂ, ಹಾಗೆ ವಿಷಯ ಹಾಗೆ. ಈಗ ಅಂದರೆ ಈಗ ಇಪ್ಪತ್ತು ರೂಪಾಯಿಗೆ ಕೆ ಜಿಯಲ್ಲಿ ವರ್ಕೌಟ್ ಆಗೋದಿಲ್ಲ.
ಹ್ಞೂ
ಇದಕ್ಕಿಂತ ಮುಂಚೆ ಕಮ್ಮಿಯಲ್ಲಿ ಸುಲಿತಾ ಇದ್ರಲ್ಲ, ಹಾಗೆ ನಿಮ್ಮಷ್ಟು ಇಪ್ಪತ್ತು ರೂಪಾಯಿಗೆ ಈಗ ಬೇರೆ ಯಾರು ಸುಲಿತಾರೆ ಅಡಿಕೆ?
ಆಗ ಅಂದರೆ ನಾವು ಮೊದಲಿಗೆ ಸ್ಟಾರ್ಟಿಂಗಲ್ಲಿ ಕೆಲಸ ಮಾಡುವಾಗ ಒಂದು ನಾನು ನಾನು ಶುರು ಮಾಡುವಾಗ ಎಂಟು ರೂಪಾಯಿಯಲ್ಲಿ ಕೆಲಸಕ್ಕೆ ಬಂದದ್ದು ನಾನು ಕೆ ಜಿಗೆ.
ಹ್ಞೂ
ಆಗ ಆದಮೇಲೆ ನಾವು ಹನ್ನೆರಡು ರೂಪಾಯಿ ಮಾಡಿದ್ವಿ. ಆಗ ಹತ್ತು ರೂಪಾಯಿಯಲ್ಲಿ ಸಹ ಅಡಿಕೆ ಸುಲಿತಿದ್ರು ನಾವು ಹನ್ನೆರಡು ರೂಪಾಯಿ ಮಾಡುವಾಗ.
ಹ್ಞೂ ಹ್ಞೂ
ಆದಮೇಲೆ ನಾವು ಎಷ್ಟು ಹದಿನೈದು ರೂಪಾಯಿ ಮಾಡಿದ್ವಿ. ಆದಮೇಲೆ ಕೆಲವು ದಿನದ ನಂತರ ನಾವು ನೋಡುವಾಗ ಅವರು ಹತ್ತು ರೂಪಾಯಿಯಲ್ಲಿ ಸುಲಿತಿದ್ದವರು ಅವರು ಹದಿನಾರು ರೂಪಾಯಿ ಮಾಡಿದರು ಕೆ ಜಿಗೆ.
ಹ್ಞೂ ಹ್ಞೂ
ಆದರೂ ನಾವು ಒಂದು ವರ್ಷದವರೆಗೆ ಹದಿನೈದು ರೂಪಾಯಿಯಲ್ಲಿ ಸುಲಿದ್ವಿ. ಮತ್ತೆ ಒಂದು ವರ್ಷ ಹದಿನಾರು ರೂಪಾಯಿಯಲ್ಲಿ ಸುಲಿಯುವಾಗಲೂ ಆದಮೇಲೆ ಅದರಲ್ಲಿ ನಮಗೂ ವರ್ಕೌಟ್ ಆಗಲಿಲ್ಲ. ಈಗಿನ ರೇಟೆಲ್ಲ ನೋಡುವಾಗ ಸ್ವಲ್ಪ ಎಲ್ಲ ರೇಟ್ ಜಾಸ್ತಿ ಆಗಿದೆ.
ಹ್ಞೂ
ಅರವತ್ತು ರೂಪಾಯಿ ಇದ್ದ ಪೆಟ್ರೋಲ್ ಈಗ ನೂರು ರೂಪಾಯಿ ಆಗಿದೆಯಲ್ಲ.
ಹ್ಞೂ ಹ್ಞೂ
ಸೊ ಎಲ್ಲದಕ್ಕೂ ಸಾಮಾನುಗಳಿಗೂ ಸಹ ಎಲ್ಲ ರೇಟ್ ಜಾಸ್ತಿ ಆಗಿದೆ.
ಹೀಗೆ
ಸೊ ನಮಗೆ ಹಾಂ ಎಲ್ಲ ಹಾಂ ಎಲ್ಲ ಬೆಲೆ ಜಾಸ್ತಿ ಆಗಿದೆ.
ಎಲ್ಲ ದೈನಂದಿನ ಬಳಕೆ ವಸ್ತುಗಳ ಬೆಲೆ ಗಗನಕ್ಕೇರಿದೆ.
ಸೊ ನಮಗೆ ವರ್ಕೌಟ್ ಆಗೋದಿಲ್ಲ.
ಹ್ಞೂ
ಸೊ ನಾವು ಈಗ ಹದಿನೈದು ಇಪ್ಪತ್ತು ರೂಪಾಯಿಗೆ ಮಾಡಿದ್ವಿ. ಆದಮೇಲೆ ಆದಮೇಲೆ ಈಗ ಅಡಕೆ ಸರಿಯಾಗಿ ನೋಡ್ತಾ ಇಲ್ಲ ಅಲ್ಲ. ಸೊ ನಮಗೆ ಇಪ್ಪತ್ತು ರೂಪಾಯಿಯಲ್ಲಿ ವರ್ಕೌಟ್ ಆಗಲಿಲ್ಲ. ಸೊ ನಾವು ಅಡಕೆ ಹೇಗೆ ಇದ್ದರು
ಎಷ್ಟು ಸೋ ಬಳಸ್ತೀರಿ, ಸ್ವಲ್ಪ ಸೋ ಕಮ್ಮಿ ಮಾಡಿ.
ಅದೆಲ್ಲ ಹೇಳದೆ ಅದರ ಥಿಂಕ್ ಹಾಕುದು ಟೈಮ್ ಇಲ್ಲ ಬಾವ.
ಹಾಂ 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 ಕಂಟಿನ್ಯೂ ಮಾಡಿ, ಕಂಟಿನ್ಯೂ ಮಾಡಿ ನೀವು, ಅದನ್ನೆಲ್ಲ ಕಟ್ ಮಾಡ್ತೇನೆ.
ಮರ್ನತ್ತ ಅವಳೆಲ್ಲ.
ಹಾಂ ಹಾಂ ಈಗ ಹಾಗೆ ಇಪ್ಪತ್ತು ರೂಪಾಯಿ ಆಗಿ
ಹಾಗೆ ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿಯಲ್ಲಿ ಸುಲಿಯೋದು ಬಿಟ್ವಿ ನಾವೀಗ. ಅಡಕೆ ಹೇಗಿದ್ದರೂ ಸಹ ಪರವಾಗಿಲ್ಲ ನಮಗೆ. ಸೊ ಸಂಬಳದಲ್ಲಿ ಅಡಕೆ ಹೇಗಿದ್ದರೂ ಸಹ ಸುಲಿತೇವೆ.
ಹ್ಞೂ ಹ್ಞೂ
ರೋಗದ ಅಡಕೆ ಆದರೂ ಸುಲಿತೇವೆ, ಮಳೆಗಾಲದಾದ್ರೂ ಸುಲಿತೇವೆ, ಎಲ್ಲ ಎಲ್ಲ ಆಲ್ಸೆಲ್ಲ.
ಹ್ಞೂ ಎಲ್ಲ ಹೋಲ್ಸೇಲ್
ಹಾಗಂತ ಒಟ್ರಾಸಿ ಮಾಡೋದಿಲ್ಲ. ದಿನಕ್ಕೆ ಒಂದೂವರೆ ಸಾವಿರ ಸಂಬಳ, ಅದಕ್ಕೆ ವರ್ಕೌಟ್ ಆಗುವಾಗೆ ನಾವು ಕೆಲಸ ಮಾಡ್ತೇವೆ.
ಹಾಗೆ.
ಹ್ಞೂ
ಹಾಂ, ಮತ್ತು ಈ ಕೆಲಸ ನಿಮಗೆ ಬೆಳಿಗ್ಗೆ ಏಳುವಾಗೆಲ್ಲ ಕೆಲಸಕ್ಕೆ ಬರಬೇಕಂತ ಅನಿಸ್ತದ ಅಲ್ಲ ಒಂದು ಬೇಡ ರಜೆ ಮಾಡುವ ಏನಾದರೂ ಹಾಗೆ ಡೈಲಿ ಆಗ್ತಾ ಇರ್ತದೆ? ಪ್ರತಿಯೊಬ್ಬರಿಗೂ ಈ ರೀತಿ ಆಗ್ತದಂತೆ, ನಿಮಗೆ ಹೇಗೆ ಆಗ್ತದೆ?
ಇಲ್ಲ, ನಮಗೆ ಬೇರೆಯವರ ವಿಷಯ ನಂಗೆ ಗೊತ್ತಿಲ್ಲ. ನನ್ನ ವಿಷಯ ಹೇಳುವುದಾದರೆ ನನಗೆ ಈ ಕೆಲಸಕ್ಕೆ ಬರಲಿಕ್ಕೆ ಮನಸ್ಸೇ ಇಲ್ಲ. ನಾನು ಡೈಲಿ ಎದ್ದು ರಜೆ ಮಾಡುವ ಅಂತಲೇ ಎನಿಸುವುದು.
ಹ್ಞೂ ಹ್ಞೂ
ಆದರೂ ಏನು ಮಾಡೋದು, ಪರಿಸ್ಥಿತಿ ಸರಿ ಇಲ್ಲ ಅಂತ ಬರಬೇಕಾಗ್ತದೆ ಕೆಲಸಕ್ಕೆ.
ಹಾಂ, ಹಾಗೆ ಪರಿಸ್ಥಿತಿಯ ಒತ್ತಡದಿಂದ.
ಸೊ ಒತ್ತಡದ ಮೇಲೆಗೆ ಬರುವುದು, ಯಾವುದೇ ಇಂಟ್ರೆಸ್ಟಲ್ಲಿ ಕೆಲಸಕ್ಕೆ ಬರುವುದಂತಲ್ಲ ಇದು.
ಹ್ಞೂ ಹ್ಞೂ ಹಾಂ
ಒಂದು ದಿನ ಹೋಗಬೇಕು ಅಂತ ಮಾತ್ರ.
ಹ್ಞೂ ಹಾಗೆ ಅಂದರೆ ಇಂಥ ಅಡಿಕೆ ಎಲ್ಲ ಸಿಕ್ಕಿದರೆ ಬಹಳ ಕಷ್ಟ ಆಗ್ತದೆ.
ಇಲ್ಲ, ಇಂಥ ಅಡಿಕೆ ಎಲ್ಲ ಸಿಕ್ಕಿದರೆ ನಮಗೆ ಕೆಲಸನೇ ಬೇಡ ಅಂತ ಆಗ್ತದೆ.
ಮತ್ತು
ಈಗ ಸಂಬಳ ಇದೆ ಅಂತ ಮಾತ್ರ ನಾವು ಇಂಥ ಅಡಿಕೆ ಆದರೂ ಓಕೆ ಅಂತ ಸುಲಿತೇವೆ ಅಷ್ಟೇ. ಇಲ್ಲದಿದ್ದರೆ ಈ ಕೆಲಸದಲ್ಲಿ ಯಾರು ಇಂಟ್ರೆಸ್ಟ್ ತೋರಿಸುವುದಿಲ್ಲ.
ನೀವು ಇದಲ್ಲದೆ ಬೇರೆ ಯಾವೆಲ್ಲ ಕೆಲಸ ಮಾಡ್ತೀರಿ?
ಇದಲ್ಲದೆ ಈಗ ಇದೇ ಕೆಲಸ. ಇದಕ್ಕಿಂತ ಮುಂಚೆ ನಾನು ತುಂಬ ಆಯಿತು, ತುಂಬ ಕೆಲಸ ಆಯಿತು. ಯಾವುದು ಹೇಳಬೇಕು ಅಂತ ಹೇಳಿದರೆ, ನಮ್ಮದು ಡ್ರೈವರಾಗಿ ಹೋಗ್ತಾ ಇದ್ದೆ,
ಹಾಗೆ ನೀವು ಆ ಕೈಗೊಂದು ಕವರ್ ಹಾಕ್ತಾ ಇದ್ದೀರಲ್ಲ, ಅಲ್ಲಿ ಕಾಣ್ತಾ ಉಂಟಲ್ಲ, ಕೈಗೊಂದು ಕವರ್ ಹಾಕಿದ್ದೀರಿ, ಎರಡು ಕೈಗೂ ಕೂಡ ಕವರ್ ಹಾಕಿದ್ದೀರಲ್ಲ, ಆ ಕವರ್ ಹಾಕುವ ಉದ್ದೇಶ ಎಂತ?
ಅದು ನೀವು ಎನಿಸಿರ್ಬೋದು ಅವನು ಸ್ಟೈಲಿಗೆ ಹಾಕಿದ್ದಂತ. ಸ್ಟೈಲಿಗೆ ಹಾಕಿದ್ದಲ್ಲ ಅದು. ಅದು ಅಂದರೆ ನಾವು ಕೆಲಸ ಮಾಡುವಾಗ ಇಲ್ಲಿ ಕೈಗೆ ಒರೆಸಿ ಒರೆಸಿ ಚರ್ಮ ಹೋಗ್ತದೆ, ಅದಕ್ಕೋಸ್ಕರ ಹಾಕುವುದು ನಾವು.
ಮತ್ತೊಂದು ಪ್ರಶ್ನೆ ಏನು ಗೊತ್ತುಂಟ ನಿಮಗೆ, ಈ ಕೆಲಸ ಬಿಟ್ಟು, ಈ ಕೆಲಸ ಒಮ್ಮೆ ಬಿಟ್ಟು ಇದು ಕೆಲಸ ಸಾವಾಸ ಬೇಡ, ಬೇರೆ ಕೆಲಸ ಹಿಡಿಯುವ, ಒಳ್ಳೆಯ ಕೆಲಸ ಯಾವುದಾದ್ರೂ ಹಿಡಿಯುವ ಅಂತ ಯಾವ್ದ ಯಾವಾಗಲಾದರೂ ಅನಿಸಿದೆಯಾ ಅಥವಾ ಹಾಗೆ ಮಾಡಿದ್ರಾ?
ಕೆಲಸ ಈ ಕೆಲಸ ಬೇಡ ಅಂತ ಒಂದು ನಾಲ್ಕೈದು ಸರ್ತಿ ಕೆಲಸ ಬಿಟ್ಟೆ. ಈ ಕೆಲಸ ಕೆಲಸ ಬಿಟ್ಟು ಒಂದು ನಾಲ್ಕು ತಿಂಗಳು ಐದು ತಿಂಗಳು ಹೀಗೆ ಬೇರೆ ಕೆಲಸಕ್ಕೆಲ್ಲ ಹೋದೆ. ಅಂದರೆ ಏನೋ ಶನಿ ಅಂತ ಹೇಳ್ತಾರಲ್ಲ, ಅದು ಹಿಂದೆ ಬಿಡೋದಾಗಿ ಇದೇ ಕೆಲಸಕ್ಕೆ ಮತ್ತೆ ಮತ್ತೆ ಕರೀತದೆ. ಈ ಕೆಲಸದಲ್ಲಿ ಯಾರೂ ಉದ್ಧಾರ ಆಗಲಿಲ್ಲ ಕೆಲಸಕ್ಕೆ ಬಂದವರು, ಅಡಿಕೆ ಸುಲಿಯುವ ಕೆಲಸ.
ಈಗ ಮತ್ತೊಂದು ಪ್ರಶ್ನೆ ಕೇಳ್ತೇನೆ ನಿಮಗೆ. ಅಡಿಕೆ ಸುಲಿಯುವುದರಲ್ಲಿ ಈಗ ನೀವು ಒಂದೂವರೆ ಸಾವಿರ ಸಂಬಳ ಅಂತ ಹೇಳಿದ್ರಿ, ಒಂದೂವರೆ ಸಾವಿರ ಮಜೂರಿ, ಅದಕ್ಕಿಂತ ಮುಂಚೆ ಕೆ ಜಿ ಲೆಕ್ಕದಲ್ಲಿ ಕೆ ಜಿಗೆ ಇಪ್ಪತ್ತು ರೂಪಾಯಿಯಾಗಿ ಸುಲಿತಾ ಇದ್ದೀರಿ, ಹದಿನೈದು ರೂಪಾಯಿಯಾಗಿ ಸುಲಿತಾ ಇದ್ದೀರಿ, ಹನ್ನೆರಡು ರೂಪಾಯಿಯಾಗಿ ಸುಲಿತಾ ಇದ್ದೀರಿ, ಹತ್ತು ರೂಪಾಯಿಯಾಗಿ ಸುಲಿತಾ ಇದ್ದೀರಿ, ಎಂಟು ರೂಪಾಯಿಗೆ ಸ್ಟಾರ್ಟ್ ಮಾಡಿದ್ರಿ ಅಂತ ಆಗ ಹೇಳಿದ್ರಿ. ಆದರೆ ನಂದೊಂದು ಪ್ರಶ್ನೆ, ಈಗಲೂ ಕೂಡ ಕೆ ಜಿ ಲೆಕ್ಕದಲ್ಲಿ ತುಂಬ ಜನ ಹತ್ತು ರೂಪಾಯಿ, ಹದಿಮೂರು ರೂಪಾಯಿ, ಹದಿನೈದು ರೂಪಾಯಿಗೆ ಸುಲಿತಾ ಇದ್ದಾರೆ. ಇಪ್ಪತ್ತು ರೂಪಾಯಿಗೆ ಇನ್ನೂ ಕೂಡ ಯಾರೂ ಬರಲಿಲ್ಲ. ಅದರ ಮಧ್ಯೆ ನೀವು ಒಂದೂವರೆ ಸಾವಿರ ದಿನಕ್ಕೆ ಸಂಬಳ ಅಂತ ಮಾಡಿದ್ರಿ. ಈ ಥರ ಮಾಡಿದರೆ ನಿಮಗೆ ಕೆಲಸ ಕಡಿಮೆ ಆಗುವುದಿಲ್ವಾ? ಅಥವಾ ಈ ಕಾಂಪಿಟಿಷನ್ ಜನರಲ್ಲಿ ಜಾಸ್ತಿಯಾಗಿ ಅವರನ್ನೇ ಕರೆದರೆ ಮತ್ತು ನಿಮಗೆ ಕೆಲಸ ಇರ್ತದಾ?
ಕೆಲಸ ಏನು ಕಮ್ಮಿ ಆಗೋದಿಲ್ಲ ನಮ್ಮದು. ಏನು ನಾವೇನು ಜಾಸ್ತಿ ಅಂತ ತಗೊಳ್ಳಿಲ್ಲ, ನಮ್ಮ ಕೆಲಸಕ್ಕೆ ವರ್ಕೌಟ್ ಆಗುವ ಹಾಗೇನೆ ನಾವು ತಗೊಳ್ತಾ ಇದ್ದೇವೆ. ನಮಗೆ ಅಂದರೆ ಈಗ ಅಡಿಕೆ ಒಳ್ಳೇದಿದ್ರೆ ನಮಗೆ ತಗೊಳ್ಳಿಕ್ಕೆ ಆಗ್ತದೆ. ಈ ಸಂಬಳ ತಗೊಂಡ್ರು ಇದು ಕೆ ಜಿ ಲೆಕ್ಕ ತಗೊಂಡ್ರು ವರ್ಕೌಟ್ ಆಗ್ತದೆ ಅಡಿಕೆ ಒಳ್ಳೇದಿದ್ರೆ. ಇಂಥ ಮಳೆಗಾಲದ ಅಡಿಕೆ ಇದೆಲ್ಲ ಬಂದರೆ ನಮಗೆ ಕೆ ಜಿ ಲೆಕ್ಕದಲ್ಲಿ ವರ್ಕೌಟ್ ಆಗುವುದಿಲ್ಲ. ಅದಲ್ಲದೆ ಒಂದೂವರೆ ಸಾವಿರ ಸಂಬಳ ಜಾಸ್ತಿ ಆಯ್ತಾ ಅಂತ ಕೇಳಿದ್ರಿ, ಜಾಸ್ತಿ ಆಗೋದಿಲ್ಲ. ಯಾಕೆಂದರೆ ನೀವು ಈಗ ಒಂದು ಎಕ್ಸಾಂಪಲ್ ಹೇಳ್ಬೇಕಾದ್ರೆ, ನೀವೀಗ ಒಂದು ಸೂಡಕ್ಕೆ ಹೋಗಿ ಒಂದು ಪ್ಲೇಟ್ ಗೋಳಿ ಬಜೆ ತಗೊಂಡ್ರೆ ಅಲ್ಲಿ ಪ್ಲೇಟಿಗೆ ಇಪ್ಪತ್ತೈದು ರೂಪಾಯಿ. ಅದೇ ನೀವು ಮಂಚಕಲ್ಲಿಗೆ ಬಂದರೆ ಸಹ ಅಲ್ಲಿ ಮೂವತ್ತು ರೂಪಾಯಿ ಅದೇ ಗೋಲಿ ಬಜೆಗೆ. ನೀವು ಸುರತ್ಕಲ್ಲಿಗೆ ಹೋದರೆ ಅಲ್ಲಿ ಐವತ್ತು ರೂಪಾಯಿ ಇದೆ ಅದೇ ಗೋಲಿ ಬಜೆ. ಗೋಲಿ ಬಜೆ ಸೇಮ್, ಆದರೂ ರೇಟ್ ಡಿಫ್ರೆಂಟ್. ನೀವು ಜಾಸ್ತಿ ತಿನ್ನುವುದು ಎಲ್ಲಿ ಟೇಸ್ಟ್ ಅಂತ ಹೇಳಿ ತಿನ್ನುವುದು ನೀವು ಪ್ಲೇಟಿಗೆ ಐವತ್ತು ರೂಪಾಯಿ ಕೊಡುವಲ್ಲಿ. ಸೊ ನೀವೇ ಸ್ವಲ್ಪ ಥಿಂಕ್ ಮಾಡಿ ನೋಡಿ, ನಿಮಗೆ ಗೊತ್ತಾಗ್ತದೆ ಅದರಲ್ಲಿ.
ಅಂದರೆ ಜಾಸ್ತಿ ಮಾಡಿದಷ್ಟು ಡಿಮ್ಯಾಂಡ್ ಜಾಸ್ತಿ ಅಂತ ನಿಮ್ಮ ಅಭಿಪ್ರಾಯ.
ಹೌದು, ನಾವು ಮೊದಲು ಹದಿನೈದು ರೂಪಾಯಿಗೆ ಸುಲಿಯುವುದಾಗ ಇದ್ದಷ್ಟು ಪಾರ್ಟಿ ಇಪ್ಪತ್ತು ರೂಪಾಯಿ ಆದಮೇಲೆ ನಮಗೆ ಇನ್ನೂ ಜಾಸ್ತಿ ಆದದ್ದಲ್ಲದೆ ಕಮ್ಮಿ ಆಗಲಿಲ್ಲ ಏನು. ಈಗ ನಾವು ಸಂಬಳಕ್ಕೆ ಹೋಗ್ತಾ ಇದ್ದೇವೆ, ಈಗ ಸಹ ನಮಗೆ ಹೋಗ್ಲಿಕ್ಕೆ ಪುರ್ಸೊತ್ತಿಲ್ಲ, ಕಾಲ್ ಅಷ್ಟು ಬರ್ತಾ ಇದೆ.
ಅಂದರೆ ಈ ವೃತ್ತಿಯಲ್ಲಿ ಕಾಂಪಿಟಿಷನ್ ಕಡಿಮೆ ಇದೆ ಅಂತ ಹೇಳ್ತಾ ಇದ್ದೀರಿ ಹಾಗಾದರೆ.
ಕಾಂಪಿಟೇಷನ್ ಕಡಿಮೆ ಅಲ್ಲ, ನೀವು ರೇಟ್ ಜಾಸ್ತಿ ಮಾಡಿದಷ್ಟು ನಿಮ್ಮನ್ನೇ ಜನರ ಮೇಲೆ ಡಿಪೆಂಡ್ ಆಗ್ತದೆ.
ಅಂದರೆ ಜನ ಡಿಫೆಂಡ್ ಆಗ್ತಾರೆ, ನಿಮ್ಮ ಕೆಲಸ ಕೂಡ ಯಾವ ರೀತಿ ಇದೆ ಅಂತ ಜನ ನೋಡುದಿಲ್ವಾ?
ಕೆಲಸ ನಾವು ರೇಟ್ ಜಾಸ್ತಿ ಮಾಡಿದಾಗ ಜನರಿಗೆ ನಮ್ಮ ಕೆಲಸ ಹೇಗೆ ಅಂತ ಗೊತ್ತುಂಟು, ನಾವು ಸುಮ್ಮನೆ ಜಾಸ್ತಿ ತಗೊಳ್ಳೋದಿಲ್ಲ ಅಂತ. ನಾವು ಕೆಜಿ ಲೆಕ್ಕದಲ್ಲಿ ಹೇಗೆ ಸುಲಿತಿದ್ವಿ, ಸಂಬಳದಲ್ಲೂ ಹಾಗೆ ಸುಲಿತಾ ಇದ್ದೇವೆ. ಸೊ ಅವರಿಗೆ ಗೊತ್ತುಂಟು ನಮ್ಮ ಕೆಲಸ, ನಾವೇನು ಉದಾಸೀನದಲ್ಲಿ ಮಾಡುವುದಿಲ್ಲ ಅಂತ. ಸೊ ಈಗಲೂ ನಮ್ಮನ್ನೇ ಕರಿತಾ ಇದ್ದಾರೆ, ಇಷ್ಟರ ಮಟ್ಟಿಗೆ ಕರಿತಾ ಇದ್ದಾರೆ.
ಹ್ಮ್ ಹ್ಮ್
ಮತ್ತೆ ಮುಂದೆ ಏನಂತ ನಮಗೆ ಗೊತ್ತಾಗುದಿಲ್ಲಲ್ಲ.
ಹ್ಮ್ ಹಾಗೆ ಹಾಗಾದರೆ ಈಗ ನೀವು ಒಂದೂವರೆ ಸಾವಿರ ರೂಪಾಯಿಗೆ ದುಡಿದು ತುಂಬ ಗಂಟು ಕಟ್ಟಿ ಇಟ್ಟಿದ್ದೀರಂತ ಆಯಿತು.
ಗಂಟು ಕಟ್ಟಲಿಕ್ಕೆ ಇಲ್ಲ, ಇದರಲ್ಲಿ ಏನು ಉಳಿಯುವುದಿಲ್ಲ ಗಂಟು ಕಟ್ಟಲಿಕ್ಕೆ. ನಮ್ಮದು ಎಲ್ಲ ಕರೆಕ್ಟ್ ನೋಡುದಾದ್ರೆ ನಿಮಗೆ ಒಂದು ಎರಡು ಸಾವಿರ ರೂಪಾಯಿ ಉಳಿಯುವುದಿಲ್ಲ ಇದರಲ್ಲಿ ತಿಂಗಳಿಗೆ. ಎಲ್ಲ ಅಷ್ಟು ಖರ್ಚಿದೆ ನಮಗೆ.
ಹಾಂ ಹಾಂ
ನೀವು ಎಷ್ಟೇ ಜಾಸ್ತಿ ಮಾಡಿದ್ರು ಅಷ್ಟು ಖರ್ಚು ಬರ್ತದೆ ಅದು ಅಷ್ಟೇ.
ದೇವರು ಅದಕ್ಕೊಂದು ದಾರಿ ತೋರಿಸ್ತಾರೆ ಅಲ್ವಾ?
ಅದಕ್ಕೆ
ಹಾಗೆ ಅಂದರೆ ಈಗ ಒಂದೂವರೆ ಸಾವಿರ ಮಾಡಿ ಕೂಡ ನಿಮಗೆ ಯಾವುದೇ ರೀತಿ ಉಳಿತಾಯ ಆಗ್ತಾ ಇಲ್ಲ, ಖರ್ಚು ಜಾಸ್ತಿ ಆಗಿದೆ, ಬೆಲೆ ಏರಿಕೆ ಆಗಿದೆ ಆ ಕಾರಣ.
ಇಲ್ಲ ಬೆಲೆ ಬೆಲೆ ಏರಿಕೆ, ನಾವು ಬೆಲೆ ಏರಿಕೆ ಆದದ್ದಕ್ಕೇನೆ ನಾವು ಸಹ ಬೆಲೆ ಏರಿಸಿದ್ದು ಇಲ್ಲಿ.
ಹ್ಮ್ ಹಾಗೆ.
ಇಲ್ಲ, ನಮಗೆ ವರ್ಕೌಟ್ ಆಗಬೇಕಲ್ಲ.
ಹ್ಮ್ ಅಂದರೆ ಈಗ ಮದ್ದು ಬಿಡುವ ಬಿಡುವವರಿಗೆ ಅಡಿಕೆಗೆ, ಅಡಿಕೆ ಕೊಯ್ಯುವವರಿಗೆ ಎಲ್ಲ ಹೋಲಿಸಿದ್ರೆ
ನಮ್ಮ ಸಂಬಳ ಕಮ್ಮಿ ಆ ಲೆಕ್ಕದಲ್ಲಿ ನೋಡುವುದಾದ್ರೆ.
ಹಾಂ
ಒಂದು ಮದ್ದು ಬಿಡುವವರು ದಿನಕ್ಕೆ ಮೂರು ಸಾವಿರ ನಾಲ್ಕು ಸಾವಿರ ದುಡಿತಾರೆ.
ತಗೊಳ್ತಾರೆ.
ಆ ಲೆಕ್ಕದಲ್ಲಿ ನಾವು ಒಂದೂವರೆ ಸಾವಿರ ರೂಪಾಯಿ ತಗೊಳ್ಳುದು ಅದೇನು ನಮಗೆ ದೊಡ್ಡದಾಗಿ ಕಾಣುವುದಿಲ್ಲ.
ಹ್ಮ್ ಅಂದರೆ ಕಡಿಮೆಯಲ್ಲಿ ಸುರುವವರು ಕಡಿಮೆಯಲ್ಲಿ ಸುರಿತಾ ಇರ್ತಾರೆ, ಅವರಿಗೂ ನಿಮಗೂ ಯಾವುದೇ ರೀತಿಯ ಇದಾಗುವುದಿಲ್ಲ, ಟಚ್ ಇಲ್ಲ.
ಇಲ್ಲ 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 ಇಲ್ಲ, ಅವರಿಗೆ ನಮಗೆ ಅವರಿಗೆ ಹೇಗೆ ವರ್ಕೌಟ್ ಆಗ್ತದೆ ಅಂತ ನಮಗೆ ಸಹ ಗೊತ್ತಿಲ್ಲ.
ಹ್ಮ್.
ಅದು ಮತ್ತೆ ಅವರ ಖರ್ಚು ಮೇಲೆ ಡಿಪೆಂಡ್ ಆಗ್ತದೆ.
ಅಂದರೆ ಕಳೆದ ಹದಿನೈದು ವರ್ಷದಿಂದ ನೀವು ಈ ವೃತ್ತಿಯಲ್ಲಿ ಇದ್ದೀರಿ, ಇದಕ್ಕಿಂತ ಇದರ ಮಿಡ್ಲಲ್ಲಿ ಬೇರೆ ಎಲ್ಲ ವೃತ್ತಿ ಮಾಡಿದ್ದೀರಿ ಅಂತ ಕೂಡ ಹೇಳಿದ್ರಿ ಆಗ. ಅಂದರೆ ನೀವು ಅಚೀವ್ಮೆಂಟ್ ಯಾವ ರೀತಿ ಮಾಡಿದ್ರಿ ಇದರಲ್ಲಿ? ಒಂದು ಯಾವ ಏನಾದರೂ ಒಂದು ಸಾಧನೆ ಮಾಡಬೇಕಲ್ಲ ಯಾವುದಾದ್ರೂ ಫೀಲ್ಡಲ್ಲಿ, ಈ ಫೀಲ್ಡಲ್ಲಿ ಯಾವುದಾದ್ರೂ ಸಾಧನೆ ಮಾಡಿದ್ದೀರಾ?
ಸಾಧನೆ ಅಂದರೆ ಸಾಧನೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ತುಂಬ ಸ್ವಲ್ಪ ಮೊಬೈಲಿದ್ದೆಲ್ಲ ಹುಚ್ಚಿತ್ತು. ಸೊ ಒಂದು ನಾಲ್ಕೈದು ಮೊಬೈಲ್ ತಗೊಂಡಿದ್ದೇನೆ <laughs> ಸ್ಟಾರ್ಟಿಂಗ್ಲಿಂದಲೂ. ಎಲ್ಲ ಕಾಸ್ಟ್ಲಿ ಕಾಸ್ಟ್ಲಿ ಇದೆ. ಸ್ವಲ್ಪ ಮೊಬೈಲ್ ಹುಚ್ಚು ಜಾಸ್ತಿ ಇತ್ತು ಆಗ. ಎಲ್ಲ ನಲ್ವತ್ತು ಸಾವಿರದ್ದು ಐವತ್ತು ಸಾವಿರ ರೂಪಾಯಿದ್ದು ಹೀಗೇನೆ ಮೊಬೈಲ್ ತಗೊಂಡದ್ದು ಒಂದೊಂದು ಸಹ. ಮತ್ತು ಒಂದು ಬೈಕ್ ಇದೆ, ಮತ್ತೊಂದು ಟೆಂಪೋ ತಗೊಂಡಿದ್ದೇನೆ. ಅದು ಲೋನಲ್ಲಿದೆ, ಹೋಗ್ತಾ ಇದೆ ಲೋನ್.
ಹ್ಮ್ ಈಗ ಸಾಲ ಸಂದಾಯ ಮಾಡಲಿಕ್ಕೆ ದುಡಿತಾ ಇದ್ದೀರಿ ಹಾಗಾದ್ರೆ. ಮತ್ತೆ
ಸಾಲ ಅಂದರೆ ಲೋನ್ ಮಾಡಿದ್ದಲ್ಲ, ಸೊ ಸಾಲ ಕಟ್ಟಬೇಕಲ್ಲ.
ಹ್ಞೂ ಹಾಗೆ. ಹ್ಞೂ ಬೇರೆ ಏನಾದರೂ ಇದೆಯಾ ಮಾತಾಡಲಿಕ್ಕೆ? ಮಾತಾಡಿ ನಿಮ್ಮ ವಿಡಿಯೋ ಮೂಲಕ ಜನರಿಗೆ ನಿಮ್ಮ ಯಾವ ರೀತಿ ಅಡಿಕೆ ಸುಲಿಯುವ ಒಂದು ಕೆಲಸ ಬಹಳ ಸುಲಭವಾ ಕಷ್ಟವಾ ಅಥವಾ ಈ ಮಿಷನಲ್ಲಿ ಹೇಗೆ ಅಥವಾ ಕೈಯಲ್ಲಿ ಹೇಗೆ ಅಂತೆಲ್ಲ ತಿಳಿಸಿ ಈ ಕೆಲಸ.
ಅಂದರೆ ಕೆಲಸ ನೋಡುವವರಿಗೆ ಕುತ್ಕೊಂಡು ಕೈ ಆಡಿಸ್ತಾ ಇದ್ದಾನೆ ಅಂತ ಕಾಣ್ಬೋದು. ಈ ಕೆಲಸ ಸುಲಭ ಇದ್ದರೆ ಎಷ್ಟೋ ಜನ ಈ ಕೆಲಸಕ್ಕೆ ಬರ್ತಾ ಇದ್ರು.
ಹ್ಞೂ ಹ್ಞೂ
ಈ ಕೆಲಸಕ್ಕೆ ಹೊಸಬರು ಇನ್ನೂ ಬರುವುದು ನನಗೆ ಡೌಟ್.
ಇನ್ನು
ಇಷ್ಟರವರೆಗೆ ಸುಲಿತಾ ಇರುವವರೇ ಸುಲಿಬಹುದಲ್ಲದೆ ಇನ್ನು ಹೊಸಬರಾಗಿ ಈ ಕೆಲಸಕ್ಕೆ ಯಾರೂ ಬರುವುದಿಲ್ಲ. ಯಾಕೆಂದರೆ ಈ ಕೆಲಸ ಸ್ಟಾರ್ಟಿಂಗಲ್ಲಿ ಎಷ್ಟು ಕಷ್ಟ ಇದೆ ಅಂತ ನಾನು ನನಗೆ ಗೊತ್ತುಂಟು. ಅಂದರೆ ಅನುಭವ ಇದ್ದವರಿಗೆ ಗೊತ್ತುಂಟು ಅದರ ವಿಷಯ, ಎಷ್ಟು ಕಷ್ಟ ಇದೆ ಅಂತ ಈ ಕೆಲಸ. ಕೈಯೆಲ್ಲ ಒಡಿಯಾಗಿ ಹೋಗ್ತದೆ. ಈಗಿನವರು ಆ ಕೆಲಸ ಮಾಡೋದು ಬಹಳ ಕಷ್ಟ.
ಹ್ಞೂ ಹಾಗೆ ಈಗ ಇನ್ನು ನೆಕ್ಸ್ಟ್ ಮಿಷನರಿಯೇ ಗತಿ ಅಂತ ನಿಮ್ಮ ಅಭಿಪ್ರಾಯ ಹಾಗಾದ್ರೆ?
ಹೌದೌದು, ಇನ್ನು ಮಿಷನರಿ ಆದರೂ ಮಿಷನರಿ ಅಂದರೆ ಮಿಷನ್ ಈಗ ಕಂಪ್ಲೀಟಾಗಿ ಕರೆಕ್ಟಾಗಿ ತೆಗೆಯುವುದು ಬರಲಿಲ್ಲ ಇಷ್ಟರವರೆಗೆ. ಎಲ್ಲ ಅಡಕೆ ಎಲ್ಲ ಹುಡಿ ಆಗ್ತದೆ ಅದರಲ್ಲಿ.
ಹ್ಞೂ
ಒಳ್ಳೆ ಕರೆಕ್ಟಾಗಿ ಬರದಿದ್ದರೆ ನಾನೇ ತಗೊಳ್ತಿದ್ದೆ. ಈ ಮೂರು ಲೋನ್ ಮಾಡಿದವನಿಗೆ ಏನು ಇನ್ನೊಂದು ಲೋನ್ ಮಾಡಿ ತಗೊಳ್ಳೋದು ಏನು ದೊಡ್ಡ ವಿಷಯ ಅಲ್ಲ. ಒಳ್ಳೆ ಕರೆಕ್ಟಾಗಿ ತೆಗೆಯುವುದು ಬಂದರೆ ನಾನೇ ತಗೊಳ್ತಾ ಇದ್ದೆ.
ಹ್ಞೂ ಹಾಗೆ. ಓಕೆ, ಇಷ್ಟರವರೆಗೆ ಮಾತಾಡಿದ್ರಲ್ಲ, ಧನ್ಯವಾದಗಳು. ನೆಕ್ಸ್ಟ್ ಮತ್ತೊಮ್ಮೆ ನೋಡೋಣ. ಹ್ಞೂ ಇನ್ನೂ ಕೂಡ ತುಂಬ ಇರಬಹುದು ನಿಮಗೆ ಮಾತಾಡಲಿಕ್ಕೆ ಅದರ ಬಗ್ಗೆ.
ಹೌದು ಹೌದು, ನಮಗೆ ಮಾತಾಡಲಿಕ್ಕೆ ತುಂಬ ಇದೆ, ಆದರೂ ನಮ್ಮೊಂದು ಮಾತಲ್ಲಿ ಸ್ವಲ್ಪ ಬೇಜಾರಾಗ್ಬೋದು, ಅದು ಅವರಿಗೆ ಬಿಟ್ಟದ್ದು.
ಹ್ಞೂ
ಮತ್ತೆ ನೀವು ಕಟ್ ಮಾಡಿ ಹಾಕುವುದಾದ್ರೆ ಹಾಕ್ಬೋದು, ಅದು ನಿಮಗೆ ಬಿಟ್ಟದ್ದು. ಆದರೆ ನಾನು ಇರುವುದನ್ನು ಹೇಳಿದ್ದು.
ಓಕೆ. ಓಯ್, ಸ್ವಲ್ಪ ಮೇಲೆ ನೋಡಿ ಮಾರ್ರೆ. ಹಾಂ,
ಮೇಲೆ ನೋಡಿದರೆ ನಾನು ಎಕ್ಕುದೆಂತ ಮತ್ತೆ.
ಅದು ಯಾವುದೆಲ್ಲ ಸೈಜ್ ಅಂತ ಎಲ್ರಿಗೂ ಹೇಳಿ ಒಮ್ಮೆ. ಅದೆಂಥ ಸೈಜ್ ಯಾವುದು?
ಇದು ಒಳ್ಳೆ, ಇದು ಒಳ್ಳೆ, ಆದಮೇಲೆ ಇದು ಕರಿ ಕಪ್ಪಿದ್ದು ಕರಿ, ಆದಮೇಲೆ ಇದರಲ್ಲಿ ಒಂದು ಬೇರೆ ಇದೆ, ಅಡಕೆ ಹೊಡೆದು ಹೊಡೆದು ಹೋಗಿದ್ದು ಅದೆಲ್ಲ ಇದೆ.
ಹಾಂ ನೋಡು. ಹಾಂ ಹಾಂ ಕರಿ. ಹಾಂ ಹಾಂ ಹೌದು.
ಈಗ ಪಟಾರ ಅಡಿಕೆ, ಪಟಕೆ ಅಲ್ಲ ಪಟಾರ ಇದು.
ಹಾಂ ಅಡಿಕೆ. ಹಾಂ ಪಟಾರ ಪಟಾರ ಪಟಾರ. ಹಾಂ ಕರೆಕ್ಟ್. ಅದು ಅದಕ್ಕೆ ಹಾಕಬೇಡಿ ಆಯಿತಾ?
ಲಾಸ್ಟಿಗೆ ಲಾಸ್ಟಿಗೆ ಒಳ್ಳೆ ಅಡಕೆ, ಅದು ಉಳಿದದ್ದು ಒಳ್ಳೆ ಅಡಕೆ ಅಡಿಕೆ.
ಹಾಂ, ಒಲಿದದ್ದು ಎಲ್ಲ ಅಡಿಕೆ. ಹೌದು. ಓಕೆ, ನೋಡಿದ್ರಲ್ಲ ಅಡಿಕೆಯದ್ದೆಲ್ಲ, ಅಡಿಕೆ ಹೇಗೆ ಸುಲಿತಾ ಇದ್ದಾರೆ, ಅಡಿಕೆ ಹೇಗೆ ಹೆಕ್ತಾರೆ ಎಲ್ಲವನ್ನು ನಿಮಗೆ ಡೀಟೇಲ್ಸ್ ನಮ್ಮ ಈ ಶೌಕತ್ ರವರ ಅನುಭವವನ್ನು ಇಂಚಿಂಚಾಗಿ ಹೇಳಿದ್ದಾರೆ.
ನೋಡಿದ್ರ?
ಇನ್ನು ಕೂಡ ಬಹಳಷ್ಟು ಅನುಭವವಿದೆ, ಅದು ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ಹೇಳುವ. ಅಲ್ಲೇ ತನಕ ಎಲ್ಲರೂ ಈ ವಿಡಿಯೋ ವೀಕ್ಷಿಸಲಿಕ್ಕೆ thank you ಅಂತ ಹೇಳುತ್ತಾ ನನ್ನ ಈ ವಿಡಿಯೋ ಇಲ್ಲಿಗೆ ಕೊನೆಗೊಳಿಸ್ತಿದ್ದೇನೆ. ಬಾಯ್ ಬಾಯ್.